ಆ ಊರಿನ ರಾಮಾಲಯ ಗುಡಿ ಬಹಳ ಕೋಲಾಹಲವಾಗಿರುತ್ತೆ. ಭಕ್ತರಿಂದ ಕಿಟಕಿಟ ಅನ್ನುತ್ತಾ ಇರುತ್ತೆ. ಅದಕ್ಕೆ ಕಾರಣ ಒಬ್ಬ ಸ್ವಾಮೀಜಿ ಅಲ್ಲಿಗೆ ಬಂದಿರುವುದು. ಅವನು ಎಷ್ಟೋ ದೇಶಗಳನ್ನು ಸುತ್ತಿ ಎಷ್ಟೋ ಮಹಿಮೆಗಳನ್ನು ತೋರಿಸಿ ವಿಶೇಷವಾಗಿ ಹೆಸರು ತಂದವನು. ಅವನು ಪೀಠದ ಮೇಲೆ ಕೂತಿರುವಾಗ ಒಬ್ಬೊಬ್ಬರು ಬಂದು ಅವರ ಸಮಸ್ಯೆಗಳನ್ನು ಕಷ್ಟಗಳನ್ನು ಹೇಳ್ತಾ ಇದ್ರು. ಅದಕ್ಕೆ ಪರಿಹಾರವನ್ನು ತಿಳ್ಕೊತಾ ಇದ್ರು. ಅದೇ ಊರಿನಲ್ಲಿ ಜಯರಾಮ್ ಬಲರಾಮ್ ಅನ್ನುವ ಇಬ್ಬರು ಭಕ್ತರು ಅಕ್ಕಪಕ್ಕದ ಮನೆಯಲ್ಲಿ ಇದ್ದವರು. ಜಯರಾಮ್ ನಿಧಾನವಂತ, ಎಲ್ಲರ ಜೊತೆ ಪ್ರೇಮದಿಂದ ನಡೆದುಕೊಳ್ಳುತ್ತಾ ಅವರ ಹತ್ರ ಗೌರವ ಹೊಂದುತ್ತಾ ಇರುತ್ತಾನೆ. ಬಲರಾಮ್ ಮಾತ್ರ ಯಾರ ಜೊತೆನೂ ಬೆರೀತಾ ಇರ್ಲಿಲ್ಲ. ನಾಲ್ಕು ರೂಪಾಯಿ ಕೈಯಲ್ಲಿ ಇದ್ರೆ ನನ್ನಂತವನು ಇಲ್ಲ ಅಂತ ಅಂದ್ಕೋತಾ ಇದ್ದ. ಬಲರಾಮ್ ಬೀದಿಯಲ್ಲಿ ಹೋಗ್ತಾ ಇದ್ರೆ ಕೆಲವರು ಅವನನ್ನ ಆಟವಾಡಿಸ್ತಾ ಇದ್ರು. ಯಾರ್ ಕತೆ ಮುಗ್ಸೋದಕ್ಕೆ ಹೊರಟಿದ್ದಾನೋ ಏನೋ, ಏನಿದೆ ನಾಲ್ಕು ರೂಪಾಯಿ ಸಿಕ್ಕಿರುತ್ತೆ, ಅದಕ್ಕೆ ಕಣ್ಣು ನೆತ್ತಿ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ದಾನೆ ಅನ್ಸುತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ಇದ್ದಿದ್ರು. ಆದರೆ ಜಯರಾಮ್ ಹೋಗ್ತಾ ಇದ್ರೆ ಮಾತ್ರ ಬೇರೆಯಾಗಿರುತ್ತೆ. ಅಣ್ಣ ಜಯರಾಮಣ್ಣ ಬಾ ಅಣ್ಣ, ಸ್ವಲ್ಪ ಹೊತ್ತು ಕೂತ್ಕೋ, ಈ ಮಧ್ಯ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದೆ? ಮನೆಯಲ್ಲಿ ಎಲ್ರೂ ಚೆನ್ನಾಗಿದ್ದಾರ ಅಣ್ಣ? ಸೀತಾಫಲದ ತೋಟಕ್ಕೆ ಹುಳ ಹಿಡ್ದಿದೆ ಅಣ್ಣ, ಔಷಧ ಏನಾದ್ರೂ ಇದ್ರೆ ಹೇಳಿ ಅಣ್ಣ ಎಂದು ಪ್ರೇಮದಿಂದ ಮಾತನಾಡಿಸ್ತಾ ಇದ್ರು. ಮಕ್ಕಳು ಜಯರಾಮ್ನನ್ನೇ ಇಷ್ಟಪಡ್ತಾ ಇದ್ರು, ದೊಡ್ಡವರು ಕೂಡ ಜಯರಾಮನ್ನೇ ಇಷ್ಟಪಡ್ತಾ ಇದ್ರು. ಇದೆಲ್ಲ ನೋಡಿ ಬಲರಾಮ್ ಅಸೂಯೆಯಿಂದ ರೆಚ್ಚಿಗೇಳ್ತಾ ಇದ್ದ. ಒಂದು ದಿನ ತನ್ನ ಮನೆಯ ವರಾಂಡದಲ್ಲಿ ಕೂತ್ಕೊಂಡು ಆಲೋಚಿಸುತ್ತಾ ಇರ್ತಾನೆ, ಅವನಿಗಿಂತ ನನ್ನ ಹತ್ರ ಹೆಚ್ಚು ಆಸ್ತಿ ಇದೆ, ನಾನೇ ಹೆಚ್ಚಿನ ಎಕರೆಯಲ್ಲಿ ವ್ಯವಸಾಯ ಮಾಡ್ತೀನಿ, ಅವನಿಗೆ ಮಾತ್ರ ಯಾಕೆ ಇಷ್ಟೊಂದು ಮರ್ಯಾದೆ ಕೊಡ್ತಾ ಇದ್ದಾರೆ, ನನಗೇನಕ್ಕೆ ಕೊಡ್ತಾ ಇಲ್ಲ ಎಂದು ತನ್ನಲ್ಲಿ ತಾನು ಬಲರಾಮ್ ಬಹಳ ಆಲೋಚಿಸ್ತಾ ಇರ್ತಾನೆ. ಇಷ್ಟರಲ್ಲಿ ಮಜ್ಜಿಗೆ ತೆಗೆದುಕೊಂಡು ಬಲರಾಮನ ಹೆಂಡತಿ ಮೀನಾಕ್ಷಿ ಬರುತ್ತಾಳೆ. ಏನು ಅಂದ್ರೆ ಮಜ್ಜಿಗೆ ತಗೊಳ್ಳಿ ಎನ್ನುತ್ತಾ ಮಜ್ಜಿಗೆ ಕೊಡುತ್ತಾಳೆ. ಬಲರಾಮ್ ಆ ಮಜ್ಜಿಗೆಯನ್ನು ತೆಗೆದುಕೊಂಡು ಕುಡಿತಾನೆ. ಏನು ಅಂದ್ರೆ ಏನೋ ಆಲೋಚಿಸ್ತಾ ಇದ್ದೀರಾ ಮೀನಾಕ್ಷಿ? ಈ ಊರಿನಲ್ಲಿ ಜನ ನನ್ನನ್ನು ಗೌರವಿಸದೇ ಇಲ್ಲ. ನನಗಿಂತ ವಯಸ್ಸಿನಲ್ಲಿ ಕಡಿಮೆ, ಆಸ್ತಿಯಲ್ಲಿ ಕಡಿಮೆ ಆದ ಆ ಜಯರಾಮನ್ನ ಯಾಕೆ ಗೌರವಿಸ್ತಾರೆ ಎನ್ನುತ್ತಾ ಜಯರಾಮ್ ಮೇಲೆ ಇರುವ ಅಸೂಯೆಯನ್ನು ಹೊರತಬ್ಬುತ್ತಾನೆ. ಅದಕ್ಕೆ ಮೀನಾಕ್ಷಿ ಸಣ್ಣದಾಗಿ ನಕ್ಕು, ಏನು ಅಂದ್ರೆ ನಾವು ಮನುಷ್ಯನ ಜೊತೆ ಹೇಗೆ ನಡೀತೀವೋ ಮನುಷ್ಯರು ಕೂಡ ಹಾಗೆ ಇರ್ತಾರೆ. ನೀವು ಪ್ರೇಮದಿಂದ ಇರಿ, ಅವರು ನಿಮ್ಮನ್ನ ಹಾಗೆ ಪ್ರೇಮಿಸ್ತಾರೆ, ಅದಕ್ಕೆ ಆಲೋಚಿಸೋದೇನಿದೆ ಎಂದು ಬಹಳ ಸಾಧಾರಣವಾಗಿ ಹೇಳುತ್ತಾಳೆ. ಅಂತದೇನೂ ಇಲ್ಲ, ಆ ಜಯರಾಮನು ಏನೋ ಯಂತ್ರ ಮಂತ್ರ ಮಾಡಿದ್ದಾನೆ, ಅದೇನೋ ತಿಳ್ಕೋಬೇಕು ಎಂದು ಹೆಂಡತಿ ಹೇಳಿದ್ದನ್ನು ಕೂಡ ಕೇಳದೆ ದೊಡ್ಡದಾಗಿ ಹಚ್ಚಿಕೊಳ್ಳದೆ ಸ್ವಂತ ನಿರ್ಣಯ ತೆಗೆದುಕೊಳ್ಳುತ್ತಾನೆ. ಇನ್ನು ನಂತರದಲ್ಲಿ ಜಯರಾಮ್ ಬೆಳಿಗ್ಗೆ ಎದ್ದು ಗಿಡಗಳಿಗೆ ನೀರು ಹಾಕ್ತಾ ಇದ್ರೆ ಅವನು ಅದೇ ತರ ಮಾಡ್ತಾ ಇದ್ದ. ಜಯರಾಮ್ ಯಾವಾಗ ಹೊಲಕ್ಕೆ ಹೋಗ್ತಾ ಇದ್ರೆ ಅವನು ಆವಾಗ್ಲೇ ಹೋಗ್ತಾ ಇದ್ದ. ಆದ್ರೆ ಜಯರಾಮ್ ಯಾರಿಗಾದ್ರೂ ದಾನ ಕೊಟ್ರೆ ಅದು ಮಾತ್ರ ಕೊಡ್ತಾ ಇರ್ಲಿಲ್ಲ. ದುಡ್ಡಿನ ವಿಷಯದಲ್ಲಿ ಮಾತ್ರ ಬಹಳ ಜಿಪುಣತನವಾಗಿದ್ದನು. ಒಂದು ದಿನ ಜಯರಾಮ್ ಆ ಊರಿನಲ್ಲಿರುವ ಜಯೇಂದ್ರ ಪರಮಾತ್ಮ ಸ್ವಾಮಿ ಹತ್ರ ಹೋಗುತ್ತಾನೆ. ಅದು ತಿಳಿದು ಬಲರಾಮ್ ಕೂಡ ಸ್ವಾಮೀಜಿ ಹತ್ರಕ್ಕೆ ಹೋಗ್ತಾನೆ. ಇಬ್ಬರು ಸ್ವಾಮೀಜಿ ಹತ್ರ ವರಸೆಯಾಗಿ ನಿಂತಿರುತ್ತಾರೆ. ಮೊದಲು ಜಯರಾಮ್ ಸ್ವಾಮೀಜಿ ಹತ್ರಕ್ಕೆ ಹೋಗ್ತಾನೆ. ನಮಸ್ಕಾರ ಸ್ವಾಮೀಜಿ ಎಂದು ಕಾಲಿಗೆ ನಮಸ್ಕರಿಸುತ್ತಾನೆ. ಆ ಸ್ವಾಮೀಜಿ ಜಯರಾಮನ ಮುಖವನ್ನು ನೋಡಿ, ಪ್ರಶಾಂತವದನ, ಯಾರಿಗೂ ಕೇಡು ಬಗೆಯುವ ಮನಸ್ತತ್ವವಲ್ಲ. ಯಾರು ಸಾಯಬೇಕು ಅಂತ ಕೋರ್ಕೊಳ್ಳೋದಿಲ್ಲ. ನಿನ್ನ ಹತ್ರವಿರುವುದು ನಾಲ್ಕು ಜನಕ್ಕೆ ಹಂಚಬೇಕು ಅನ್ನುವ ಮನಸ್ತತ್ವ. ನಾಲ್ವರ ಜೊತೆ ತಮಾಷೆಯಾಗಿರೋದೇ ನಿನಗ್ ತುಂಬಾ ಇಷ್ಟ. ನಿನ್ನಂತವನಿಗೆ ಆ ಪರಮಾತ್ಮನ ತಣ್ಣನೆಯ ನೋಟ ಇದ್ದೇ ಇರುತ್ತೆ. ಈ ಜಯೇಂದ್ರ ಪರಮಾತ್ಮನ ಆಶೀರ್ವಾದವೂ ಇರುತ್ತೆ. ನೀನು ಇಲ್ಲಿಗೆ ಬರಬೇಕಾದ ಅಗತ್ಯ ಏನು ಬಂದಿದೆ ಎಂದು ಜಯರಾಮ್ ಮುಖವನ್ನು ನೋಡುತ್ತಲೇ ಹೇಳುತ್ತಾನೆ. ಸ್ವಾಮೀಜಿ, ಈ ಮಧ್ಯ ಬೆಳೆಯ ಇಳುವರಿ ಚೆನ್ನಾಗಿ ಬರ್ತಾ ಇಲ್ಲ, ಸಕಾಲದಲ್ಲಿ ಮಳೆ ಬೀಳ್ತಾ ಇಲ್ಲ, ಅದಕ್ಕೆ ಅಂತ ನಿಮ್ ಹತ್ರ ಧನ ಸಹಾಯ ಕೇಳ್ತಾ ಇಲ್ಲ. ನಾನು ಪ್ರತಿ ವರ್ಷವೂ ಪಕ್ಕದ ಊರಿನಲ್ಲಿರುವ ಅನಾಥಾಶ್ರಮಕ್ಕೆ ದಾನ ಕಳಿಸ್ತಾ ಇದ್ದೆ. ಈಗ ಅದು ಆಗ್ತಾ ಇಲ್ಲ. ಸ್ವಲ್ಪ ಮಾರ್ಗ ಹೇಳಿ. ನನ್ನನ್ನು ನಂಬಿಕೊಂಡಿರುವುದರಿಂದ ಅವರು ಬಹಳ ಕಷ್ಟಪಡ್ತಾ ಇದ್ದಾರೆ ಎಂದು ದೀನವಾಗಿ ಕೇಳುತ್ತಾನೆ. ಪರಮಾತ್ಮ ಸ್ವಾಮೀಜಿ ನಕ್ಕು, ನಿಸ್ವಾರ್ಥವಾದ ಕೋರಿಕೆ, ಪ್ರಕೃತಿ ಸಹಕರಿಸುತ್ತದೆ ಎಂದು ಹೇಳಿ ಒಂದು ಮಾವಿನ ಗಿಡ ಕೊಡುತ್ತಾನೆ. ಇದು ನನ್ನ ಮಂತ್ರಶಕ್ತಿಯಿಂದ ಸೃಷ್ಟಿಸಿದ ಗಿಡ, ನಾಳೆಯೊಳಗೆ ವೃಕ್ಷವಾಗುತ್ತದೆ. ಪ್ರತಿದಿನವೂ ಮರದಿಂದ ಫಲ ಬರುತ್ತದೆ. ಈ ಮರ ಬೇಗನೆ ಒಳ್ಳೆಯ ಇಳುವರಿ ಕೊಡುತ್ತದೆ. ಆದರೆ ಒಂದು ವಿಷಯ, ಕೆಳಗೆ ಬಿದ್ದ ಮೇಲೆಯೇ ಫಲವನ್ನು ತೆಗೆದುಕೋಬೇಕು. ಮರವನ್ನು ತಾಗಿದರೆ ಮರಣ ಬರುತ್ತದೆ ಎಂದು ಹೇಳಿ ಕಳಿಸುತ್ತಾನೆ. ಜಯರಾಮ್ ಹೊರಟು ಹೋಗಿ ಬಲರಾಮ್ ಸ್ವಾಮೀಜಿ ಹತ್ರ ಬರುತ್ತಾನೆ. ಬಲರಾಮನನ್ನು ನೋಡುತ್ತಲೇ ಸ್ವಾಮೀಜಿ ಅವನ ಮನಸ್ತತ್ವ, ನೀಚ ಬುದ್ಧಿ ಎಲ್ಲ ಅರ್ಥ ಮಾಡ್ಕೋತಾನೆ. ಆದರೆ ಏನೂ ಮಾತನಾಡದೆ ಮೌನವಾಗಿರುತ್ತಾನೆ. ಸ್ವಾಮಿ ನಮಸ್ಕಾರ, ನನಗಿಂತ ಮೊದಲು ಬಂದನೆ ಜಯರಾಮ್. ಅವನಿಗೆ ಗಿಡ ಕೊಟ್ಟಿರಲ್ಲ, ಅವನಿಗಿಂತ ಹೆಚ್ಚಾಗಿದ್ದನ್ನ ನನಗೆ ಕೊಡಬೇಕು ಎಂದಾಗ ಜಯೇಂದ್ರ ಪರಮಾತ್ಮನಿಗೆ ನಗು ಬರುತ್ತದೆ. ಏನು ಸ್ವಾಮೀಜಿ, ಯಾಕೆ ಹಾಗೆ ನಗ್ತಾ ಇದ್ದೀರಾ? ಸೃಷ್ಟಿಗೆ ವಿರುದ್ಧವಾದ ಕೋರಿಕೆ ಕೋರ್ಕೋತ ಇದೆಯಲ್ಲಪ್ಪ. ನಾನು ಒಂದು ವೇಳೆ ನಿನಗೆ ವರ ಕೊಟ್ರು ಅದನ್ನ ನಿಲ್ಲಿಸೋಕಾಗಲ್ಲ. ಯಾಕೆ ಸ್ವಾಮಿ, ನಾನು ಅದನ್ನ ನೆರವೇರಿಸ್ತೀನಿ ಎಂದು ಬಹಳ ಮೊಂಡಿಯಾಗಿರುತ್ತಾನೆ. ನಡೆಯುವುದನ್ನೆಲ್ಲ ಮೊದಲೇ ಊಹಿಸಿದ ಸ್ವಾಮೀಜಿ ಅವನಿಗೆ ಒಂದು ಗಿಡ ಕೊಡುತ್ತಾನೆ. ಅವನಿಗೆ ಕೊಟ್ಟಿರುವುದಕ್ಕಿಂತ ಹೆಚ್ಚಾಗಿ ದೊಡ್ಡದು ಕೊಡ್ತಾ ಇದ್ದೀನಿ, ಕಾಪಾಡಿಕೋ. ಎಂತಹ ಪರಿಸ್ಥಿತಿಯಲ್ಲೂ ಗಿಡವನ್ನು ಮುಟ್ಟಬಾರದು, ಕೆಳಗೆ ಬಿದ್ದಾಗ ಮಾತ್ರವೇ ತಗೋಬೇಕು ಎಂದು ಹೇಳಿ ಇನ್ನೊಂದು ಮಾವಿನ ಗಿಡ ಕೊಡುತ್ತಾನೆ. ಬಲರಾಮ್ ನಿಜ ತಿಳಿಯದೆ ತಗೊಂಡು ಹೋಗ್ತಾನೆ. ಸ್ವಾಮೀಜಿ ಮನಸ್ಸಿನಲ್ಲಿಯೇ ನಗುತ್ತಾನೆ. ಜಯರಾಮ್ ಬಲರಾಮ್ ಇಬ್ಬರು ಆ ಗಿಡಗಳನ್ನು ಮನೆಯಲ್ಲಿ ನೆಡುತ್ತಾರೆ. ಎರಡು ಗಿಡಗಳಿಗೆ ಮಧ್ಯ ಕಾಂಪೌಂಡ್ ಗೋಡೆ ಮಾತ್ರವೇ ಅಡ್ಡವಾಗಿತ್ತು. ನಂತರ ದಿನದಲ್ಲಿ ಎದ್ದು ನೋಡಿದಾಗ ಇಬ್ಬರ ಮರಗಳು ಮಹಾವೃಕ್ಷವಾಗಿರುತ್ತದೆ. ಜಯರಾಮ್ ನೆಟ್ಟ ಗಿಡಕ್ಕೆ ಮಾತ್ರ ಮರದ ತುಂಬಾ ಮಾವಿನ ಹಣ್ಣು ಬಂದಿರುತ್ತದೆ. ಅದು ಕೆಳಗೆ ಬೀಳುತ್ತಲೇ ಜಯರಾಮ್ ಬುಟ್ಟಿಯಲ್ಲಿ ತುಂಬಿ ಹಣ್ಣಿನ ಸಂತೆಯಲ್ಲಿ ಮಾರಿ ದುಡ್ಡನ್ನು ಅನಾಥಾಶ್ರಮಕ್ಕೆ ಕಳಿಸುತ್ತಾ ಇದ್ದನು. ಹೀಗೆ ದಿನಗಳೂ ನಡೆಯುತ್ತಿರುತ್ತದೆ. ಆದರೆ ಬಲರಾಮನ ಗಿಡ ಮಾತ್ರ ನಿಜಕ್ಕೂ ಕಾಯೇ ಬಿಡ್ತಾ ಇರ್ಲಿಲ್ಲ. ಈ ಮರ ಏನೋ ಇಷ್ಟು ಜಿಪುಣಿ ಆಗಿದೆ, ನಿಜಕ್ಕೂ ಹಣ್ಣೇ ಬಿಡ್ತಾ ಇಲ್ಲ.
ದುರ್ಮಾರ್ಗವಾದ ಮರ, ಚೀಚಿ ಎಂದು ಯಾವಾಗಲೂ ಮರವನ್ನು ಬೈಯುತ್ತಾ ಇರುತ್ತಾನೆ. ಸ್ವಲ್ಪ ದಿನಕ್ಕೆ ಜಯರಾಮ್ ಮರದ ಹಣ್ಣುಗಳು ಬಲರಾಮನ ಮನೆಯ ಅಂಗಳದಲ್ಲಿ ಬೀಳಲಿಕ್ಕೆ ಶುರುವಾಗುತ್ತದೆ. ಜಯರಾಮ್ ಬಲರಾಮ್ ಮನೆಗೆ ಬಂದು ಅವನ್ನು ತೆಗೆದುಕೊಂಡು ಮಾರ್ತಾ ಇದ್ದ. ಇದನ್ನೆಲ್ಲ ನೋಡಿ ಬಲರಾಮನಿಗೆ ಹೊಟ್ಟೆ ಉರಿತಾ ಇತ್ತು. ಆ ಹೊಟ್ಟೆ ಉರಿಯಿಂದ ಅವನಿಗೆ ದುರಾಲೋಚನೆ ಮತ್ತೆ ಅತ್ಯಾಶೆ ಶುರುವಾಗುತ್ತದೆ. ಜಯರಾಮ್ ಬಲರಾಮ್ ಮನೆಯಲ್ಲಿ ಮಾವಿನ ಹಣ್ಣನ್ನು ಏರ್ಕೋತಾ ಇರುವಾಗ ಬಲರಾಮ್ ಅಲ್ಲಿಗೆ ಬರ್ತಾನೆ. ಜಯರಾಮ್, ಅದು ನಮ್ಮನೆ ಅಂಗಳದಲ್ಲಿ ಬಿದ್ದ ಹಣ್ಣು, ಅದನ್ನು ನೀನು ತೆಗೆದುಕೊಂಡು ಹೋಗೋ ಹಾಗಿಲ್ಲ. ಬಲರಾಮ್, ಇದು ನನ್ನ ಮರದ ಹಣ್ಣುಗಳು, ಅದು ಕೂಡ ಒಂದು ಒಳ್ಳೆಯ ಕಾರ್ಯಕ್ಕಾಗಿ ಹೀಗೆ ಅಡ್ಡ ಬರೋದು ಸರಿಯಾದಲ್ಲ. ನಾಳೆ ನಿನ್ನ ಮರದ ಹಣ್ಣುಗಳು ನನ್ನ ಅಂಗಳದಲ್ಲಿ ಬಿದ್ದರೆ ನೀನು ಅದನ್ನ ಅಭ್ಯಂತರವಿಲ್ಲದೆ ತೆಗೆದುಕೋ ಎಂದು ಮಾಮೂಲಾಗಿ ಮಾತನಾಡುತ್ತಾನೆ. ಆದರೆ ಬಲರಾಮ್ ಕೇಳಿಕೊಳ್ಳುವುದಿಲ್ಲ. ಯಾರ ಮನೆಯಲ್ಲಿ ಫಲ ಬಿದ್ದರೆ ಅವ್ರ ಮನೆಗೆ ಅಂತ ಬೇಸರಿಕೆ ಅಂತ ಹೇಳುತ್ತಾನೆ. ಊರಿನ ದೊಡ್ಡ ಮನುಷ್ಯರು ಅಲ್ಲಿಗೆ ಬಂದು ಬುದ್ಧಿ ಹೇಳಬೇಕು ಎಂದುಕೊಂಡರು ಅವನು ಒಪ್ಪಿಕೊಳ್ಳುವುದಿಲ್ಲ. ನೋಡಿ, ಯಾರ ಮನೆಯಲ್ಲಿ ಬಿದ್ರೆ ಅವರದ್ದೇ, ಇದು ನನ್ನ ಮಾತು, ಯಾರ ಮಾತನ್ನ ಕೇಳೋದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳುತ್ತಾನೆ. ಆದ್ರಿಂದ ದೊಡ್ಡ ಮನುಷ್ಯರು ಕೂಡ ಏನು ಮಾಡಲಾರದೆ ಹೋಗುತ್ತಾರೆ. ಬಲರಾಮ್ ಮಾತ್ರ ಮಾವಿನ ಹಣ್ಣನ್ನು ಮಾರಿ ತೆಗೆದುಕೊಂಡು ಮಾರ್ತಾ ಇರ್ತಾನೆ. ಜಯರಾಮ್ ಬಹಳ ದಿಗಿಲಿನಿಂದಿರುತ್ತಾನೆ. ಸ್ವಲ್ಪ ದಿನದ ನಂತರ ಬಲರಾಮನ ಮನೆಯಲ್ಲಿರುವ ಗಿಡಗಳಿಗೆ ಮುತ್ತುಗಳು ಬೆಳೆಯುತ್ತವೆ. ಆದರೆ ಆ ಮುತ್ತುಗಳೆಲ್ಲ ಗಾಳಿಗೆ ಜಯರಾಮ್ ಮನೆಯಲ್ಲಿ ಬೀಳ್ತಾ ಇರುತ್ತೆ. ಅದರಿಂದ ಜಯರಾಮ್ ಎಲ್ಲವನ್ನು ಮಾರಿಕೊಂಡು ಕೋಟೀಶ್ವರನಾಗುತ್ತಾನೆ. ಬಲರಾಮ್ ಮಾತ್ರ ಅವನ ಮುಂದೆ ಅಸಹ್ಯ ಪಡುತ್ತಾ ಹಾಗೆ ಇದ್ದು ಬಿಡುತ್ತಾನೆ. ಆ ಮಾಯಾ ಮುತ್ತುಗಳ ಸಹಾಯದಿಂದ ಜಯರಾಮ್ ಮಾತ್ರ ಎಲ್ಲರಿಗೂ ಸಹಾಯ ಮಾಡುತ್ತಾ ತಾನು ಕೂಡ ಬೆಳೆಯುತ್ತಾನೆ. ಅದನ್ನು ನೋಡಿ ಬಲರಾಮನಿಗೆ ಹೊಟ್ಟೆ ಉರಿದು ಹೋಗುತ್ತೆ. ಜಯರಾಮ್ ಹತ್ರಕ್ಕೆ ಬರ್ತಾನೆ. ಜಯರಾಮ್, ಅದು ನನ್ನ ಮುತ್ತುಗಳು, ನೀನೇಕೆ ತಗೋತಾ ಇದ್ಯಾ? ಅದೇನಣ್ಣ ಹಾಗಂತ ಇದ್ಯಾ? ನೀನೇ ಹೇಳಿದ್ದೀಯಲ್ಲ ಯಾರ ಮನೆಯಲ್ಲಿ ಬಿದ್ರೆ ಅವ್ರದ್ದೇ ಅಂತ. ಅದೇಗೆ ಹಾಗತ್ತೆ ಎಂದು ಜಗಳ ಮಾಡುತ್ತಾನೆ. ಅದರಿಂದ ದೊಡ್ಡ ಮನುಷ್ಯರು ಅಲ್ಲಿಗೆ ಬರುತ್ತಾರೆ. ಏನಯ್ಯ ಬಲರಾಮ್, ಎಲ್ಲ ನಿನ್ನಿಷ್ಟನೇನಾ? ಏನಕ್ಕಾದ್ರೂ ಒಂದು ಹದ್ದಿರ್ಬೇಕು, ಹೀಗೆ ಮಾಡೋದು ಪದ್ಧತಿ ಅಲ್ಲ. ಹೀಗೆ ಜಗಳ ಮಾಡ್ತಾ ಇದ್ರೆ ಈ ಊರಿನಿಂದ ನಿನ್ನನ್ನ ಬಹಿಷ್ಕಾರ ಮಾಡ್ತೀವಿ ಎಂದು ಖಡಾಖಂಡಿತವಾಗಿ ಹೇಳುತ್ತಾರೆ. ಅದರಿಂದ ಬಲರಾಮ್ ಏನು ಮಾಡಲಾರದೆ ಹಾಗೆ ಇದ್ದು ಬಿಡ್ತಾನೆ. ಜಯರಾಮ್ ಆ ಮುತ್ತುಗಳಿಂದ ಹತ್ತು ಜನಕ್ಕೆ ಸಹಾಯ ಮಾಡುತ್ತಾ ತಾನು ಕೂಡ ಸಂತೋಷವಾಗಿರುತ್ತಾನೆ. ಬಲರಾಮ್ ಮಾತ್ರ ದಿನವೂ ಮರದ ಹತ್ರಕ್ಕೆ ಹೋಗಿ, ಯಾಕೆ ಇಷ್ಟು ಜಿಪುಣತನ, ನನ್ ಮೇಲೆ ಕೂಡ ದಯ ತೋರು, ಒಂದು ಮುತ್ತಾದ್ರೂ ನನ್ನ ಮನೆಯೊಳಗೆ ಬೀಳು ಎಂದು ಬೇಡಿಕೊಳ್ಳುತ್ತಾನೆ ಇರ್ತಾನೆ. ಆ ಜಿಪುಣ ಮರ ಏನಾದ್ರೂ ದಯ ತೋರಿಸುತ್ತಾ ನೋಡೋಣ ಮತ್ತೆ.
ಕೃಷ್ಣವೇಣಿ ಮತ್ತು ರಾಮಮೂರ್ತಿ ಗಂಡ ಹೆಂಡತಿ. ರಾಮಮೂರ್ತಿ ಒಳ್ಳೆ ಗುಣವಂತ ಅಂತ ಕೃಷ್ಣವೇಣಿಯ ತಂದೆ ರಾಮಮೂರ್ತಿಗೆ ಕೃಷ್ಣವೇಣಿಯನ್ನು ಕೊಟ್ಟು ವಿವಾಹವನ್ನು ಮಾಡಿದ್ರು. ಆದ್ರೆ ಕೃಷ್ಣವೇಣಿ ಶ್ರೀಮಂತ ಮನೆಯ ಹುಡುಗಿಯಾದ ಕಾರಣ ಅವಳಿಗೆ ಹಣದ ಅಹಂಕಾರ ಜಾಸ್ತಿ ಇತ್ತು. ನಾ ಹೊರಗಡೆ ಹೋದ್ರೆ ಕಾರಲ್ಲಿ ಹೋಗ್ತಾ ಇದ್ದೆ, ನನ್ನ ಕೈ ಕೆಳಗೆ ಕೆಲಸ ಮಾಡ್ಲಿಕ್ಕೆ ಎಷ್ಟೋ ಜನ ಇದ್ರು, ಆದ್ರೆ ಇಲ್ಲಿ ನಾನೇ ಮಾಡ್ಬೇಕು. ಹೀಗೆ ಕೃಷ್ಣವೇಣಿ ಮನ್ಸಲ್ಲಿ ಆಲೋಚನೆ ಮಾಡ್ತಾ ಇದ್ಲು. ಒಂದು ದಿನ ಕೃಷ್ಣಯ್ಯನ ತಂದೆ ರಾಧಯ್ಯ ಅವಳ ಮನೆಗೆ ಬಂದ್ರು. ರಾಮಮೂರ್ತಿ ಹೊರಗಡೆ ಮಂಚವನ್ನು ತಯಾರಿಸುತ್ತಿದ್ದ. ಕೃಷ್ಣವೇಣಿ ಕಾಲ್ ಮೇಲೆ ಕಾಲಾಕೊಂಡು ಹೊರಗಡೆ ಜಗಲಿ ಮೇಲೆ ಕೂತಿದ್ಲು. ತನ್ನ ತಂದೆಯನ್ನು ನೋಡಿದ ತಕ್ಷಣ ಪ್ರೀತಿಯಿಂದ ಓಡಿ ಬಂದ್ಲು. ಅಪ್ಪ, ಯಾವಾಗ ಬಂದ್ರಿ? ಹೇಗಿದ್ದೀರಪ್ಪ? ಅಮ್ಮ ಚೆನ್ನಾಗಿದ್ದಾರಾ? ಹೀಗೆ ಪ್ರೀತಿಯಿಂದ ಮಾತಾಡ್ಸಿ ಕೂರ್ಸಿದ್ಲು. ಆಗ ರಾಮಮೂರ್ತಿ ಕೂಡ ವೇಗವಾಗಿ ಬಂದು, ಮಾವ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅತ್ತೆ ಚೆನ್ನಾಗಿದ್ದಾರಾ? ಹೊಲದ ಕೆಲ್ಸ ಎಲ್ಲ ಹೇಗೆ ನಡೀತಾ ಇದೆ? ಹಾಗೆ ಮಾತಾಡ್ಸಿ ಕುಡಿಯಲು ಎಳೆನೀರು ಕೊಟ್ಟು ಉಪಚರಿಸಿದ. ರಾಮಮೂರ್ತಿ ಜೊತೆ ಮಾತಾಡಿ ರಾಧಯ್ಯ ತನ್ನ ಮಗಳನ್ನು ಒಂದು ಕಡೆ ಕರ್ಕೊಂಡೋಗಿ, ಅಮ್ಮ ಚೆನ್ನಾಗಿದ್ದೀಯಾ? ನಿನ್ನ ಗಂಡ ನಿನ್ನ ಚೆನ್ನಾಗಿ ನೋಡ್ಕೋತಾರಾ? ಆ ನೋಡ್ಕೋತಾರಪ್ಪ. ಹೀಗೆ ಏನೋ ಒಂಥರ ಹೇಳಿದ್ಲು. ಯಾಕಮ್ಮ ಏನಾಯ್ತು? ಏನಪ್ಪ, ಒಳ್ಳೆ ಗುಣ ಇದೆ ಅಂತ ನನ್ನ ಇವರಿಗೆ ಮದ್ವೆ ಮಾಡಿ ಕೊಟ್ಬಿಟ್ರಿ. ಇಲ್ಲಿ ಒಂದು ಏಸಿ ಇಲ್ಲ, ಫ್ರಿಡ್ಜ್ ಇಲ್ಲ, ಮಿಕ್ಸಿ ಇಲ್ಲ, ಎಲ್ಲ ಕೆಲ್ಸ ನಾನೇ ಮಾಡ್ಬೇಕು. ಹೀಗೆ ಕಾರಣದ ಮೇಲೆ ಕಾರಣ ಹೇಳ್ತಾನೇ ಇದ್ಲು. ರಾಧಯ್ಯ ನಗ್ತಾ ಇದ್ರು. ಹಣದಿಂದ ಎಷ್ಟು ಆಸ್ತಿಯನ್ನು ಬೇಕಾದ್ರೂ ತಗೋಬೋದು, ಆದ್ರೆ ಇಂಥ ಗುಣಗಳನ್ನು ಪಡೆಯಲು ಸಾಧ್ಯವಿಲ್ಲ. ಏನಪ್ಪ ಯಾವಾಗ ನೋಡಿದ್ರು ಹೀಗೆ ಏನಾದ್ರೂ ಹೇಳ್ತಾನೆ ಇರ್ತೀರಾ? ಅನುಭವ ಎಲ್ಲವನ್ನೂ ಹೇಳಿಕೊಡುತ್ತಮ್ಮ, ಹಾಗೆ ನಿಧಾನವಾಗಿ ಹೇಳಿದ್ರು. ಹೀಗೆ ರಾಧಯ್ಯ ರಾಮಮೂರ್ತಿಯನ್ನು ಪಕ್ಕಕ್ಕೆ ಕರೆದು ಮಾತನಾಡ್ಸಿದ್ರು. ಏನಪ್ಪ, ಏನ್ ವಿಷಯ? ಏನಿದೆ ಮಾವ, ವಿಶೇಷ ಅಂತ ಏನೂ ಇಲ್ಲ. ಯಾಕೋ ಒಂಥರ ಕಾಣ್ತಾ ಇದ್ದೀಯಾ? ಹಣ ಖರ್ಚು ಮಾಡಿ ಹೊಲದಲ್ಲಿ ಫಸಲನ್ನು ಹಾಕಿದೀನಿ ಮಾವಯ್ಯ, ಮಳೆ ಬರ್ತದ ಇಲ್ವಾ ಅಂತ ಗೊತ್ತಿಲ್ಲ. ಮುಂದಿನ ವರ್ಷ ಅರಿಶಿಣ ಬೆಳಿಬೇಕು. ಹ್ಮ್, ಆಮೇಲೆ ಮಂಚವನ್ನು ತಯಾರಿಸಿ ನಾನೇ ಮಾರೋಣ ಅಂತ ಮಾಡ್ತಾ ಇದ್ದೀನಿ. ಹೀಗೆ ಅವನ ಕೆಲಸ ವ್ಯವಸಾಯದ ಬಗ್ಗೆ ಹೇಳದ್ನೇ ಹೊರತು ನಿಮ್ಮ ಮಗಳು ಹೀಗೆ ಮಾಡಿದ್ಲು ಹಾಗೆ ಮಾಡಿದ್ಲು ಅಂತ ಅವಳ ಬಗ್ಗೆ ಒಂದು ಮಾತು ಹೇಳಲಿಲ್ಲ. ರಾಧಯ್ಯ ಅದನ್ನು ಗಮನಿಸಿ, ನನ್ನ ಮಗಳು ಅದೃಷ್ಟವಂತೆ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಮಗಳ ಬಗ್ಗೆ ರಾಧಯ್ಯನಿಗೆ ಯಾವ ಚಿಂತೆನೂ ಇರ್ಲಿಲ್ಲ. ಕೃಷ್ಣವೇಣಿಗೆ ಕೂಡ ತನ್ನ ತಂದೆ ಯಾಕೆ ಹೀಗೆ ಹೋಗ್ತಿದ್ದಾರೆ ಅಂತ ಬೇಜಾರ್ ಮಾಡ್ಕೊಂಡ್ಲು. ಒಂದು ದಿನ ಪಕ್ಕದ ಊರಿನಿಂದ ರಾಮಮೂರ್ತಿಯ ಮನೆಗೆ ಸಂಬಂಧಿಕರು ಬಂದ್ರು. ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ? ಹೀಗೆ ಸಂಬಂಧಿಕರನ್ನು ಮಾತನಾಡಿಸಿದ. ಕೃಷ್ಣವೇಣಿ ಏನು ಮಾತನಾಡದೆ ಮನೆಯೊಳಗೆ ಹೋದ್ಲು. ಹೀಗೆ ಮೂವರು ಹೊರಗಡೆ ಕೂತು ಮಾತಾಡ್ತಾ ಇದ್ರು. ರಾಮಮೂರ್ತಿ ಅವರ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದ. ಕೃಷ್ಣ, ಮಜ್ಜಿಗೆ ತಗೊಂಬಾ ಹಾಗೆ ಹೇಳಿ ಮತ್ತೆ ಮಾತನಾಡಲು ಆರಂಭಿಸಿದ. ಆದ್ರೆ ಕೃಷ್ಣವೇಣಿ ಮಾತ್ರ ಯಾವುದು ಕಿವಿಗೆ ಹಾಕಿಕೊಳ್ಳದೆ ಮಲ್ಕೊಂಡಿದ್ಲು. ಕೃಷ್ಣ, ಮಜ್ಜಿಗೆ ಹೀಗೆ ಮತ್ತೊಮ್ಮೆ ಹೇಳಿದ. ಕೃಷ್ಣವೇಣಿ ಹೊರಗೆ ಬರದಿರುವ ಕಾರಣ ಅವನೇ ಎದ್ದು ಮನೆಯೊಳಗೆ ಹೋದ. ಏನೂ ಕೇಳದ ಹಾಗೆ ಕೃಷ್ಣವೇಣಿ ಮಂಚದ ಮೇಲೆ ಮಲ್ಕೊಂಡಿದ್ಲು. ಕೃಷ್ಣ, ಮಜ್ಜಿಗೆ ತಗೊಂಬ ಅಂತ ಅಷ್ಟೊತ್ತಿಂದ ಕರಿತಾ ಇದ್ದೀನಲ್ವಾ? ನೀವು ಹೇಳಿದ ತಕ್ಷಣ ಮಜ್ಜಿಗೆ ಕರ್ಕೊಂಬರ್ಲಿಕ್ಕೆ ನಾನೇನು ಕೆಲ್ಸದಾಳ? ಹಾಗೆ ಹೇಳ್ಬೇಡ ಕೃಷ್ಣ, ನಮ್ಮ ಸಂಬಂಧಿಕರು ತಾನೆ. ಯಾರು ಸಂಬಂಧಿಕರು? ಸ್ವಲ್ಪ ಮೆಲ್ಲೆ ಮಾತಾಡು ಕೃಷ್ಣ. ಯಾಕೆ ನಾನ್ ಮೆಲ್ಲೆ ಮಾತಾಡ್ಬೇಕು? ನಾನು ಹೀಗೇನೆ ಮಾತಾಡೋದು. ಯಾರಿಗೂ ಸೇವೆ ಮಾಡ್ಲಿಕ್ಕೆ ನಾನೇ ನಿಮ್ ಮನೆಗ್ ಬರ್ಲಿಲ್ಲ. ಅವರು ಬೇರೆಯವರೆಲ್ಲ, ಎಲ್ಲರೂ ನಮ್ಮ ಜನಗಳೇ.
ಯಾರು ಸಂಬಂಧಿಕರು? ನನಗ ನಿಮಗ? ಹೀಗೆ ಕೋಪದಿಂದ ಹೇಳಿ ಆ ಕಡೆ ಮುಖ ಮಾಡಿ ಮಲ್ಕೊಂಡ್ಲು. ರಾಮಮೂರ್ತಿ ಏನು ಮಾಡಲು ಸಾಧ್ಯವಾಗದೆ ಹೊರಗೆ ಬಂದು ನೋಡಿದಾಗ ಅವರಲ್ಲಿ ಇರ್ಲಿಲ್ಲ. ಆದರೂ ಕೂಡ ರಾಮಮೂರ್ತಿ ಕೃಷ್ಣವೇಣಿಯನ್ನು ಏನೂ ಹೇಳಲಿಲ್ಲ. ಒಂದು ದಿನ ಬೆಳಿಗ್ಗೆ ಅವನು ಹೊಲಕ್ಕೆ ಹೋಗಬೇಕಾಗಿತ್ತು. ಆದ್ರೆ ಕೃಷ್ಣವೇಣಿ ಮಾತ್ರ ನಿದ್ರೆಯಿಂದ ಎದ್ದೇಳಲೇ ಇಲ್ಲ. ಕೃಷ್ಣ, ನಾನು ಹೊಲಕ್ಕೆ ಹೋಗ್ತಾ ಇದ್ದೀನಿ, ಮಧ್ಯಾಹ್ನ ಊಟ ನನಗೆ ಹೊಲಕ್ಕೆ ತಗೊಂಬಾ. ಹೀಗೆ ಕೃಷ್ಣವೇಣಿಗೆ ಹೇಳಿ ಹೊಲಕ್ಕೆ ಕೆಲ್ಸಕ್ಕೆ ಹೋದ. ಅಲ್ಲಿ ಬಿಸಿಲು ಜಾಸ್ತಿಯಾಗಿತ್ತು, ಹಸಿವು ಕೂಡ ಅವನಿಗೆ ಜಾಸ್ತಿ ಇತ್ತು. ಮಧ್ಯಾಹ್ನದ ಸಮಯ ಆಯಿತು, ಹೊಟ್ಟೆ ಬೇರೆ ಹಸಿತಾ ಇದೆ, ಇನ್ನೂ ಕೃಷ್ಣವೇಣಿ ಬರ್ಲಿಲ್ಲ. ಹಾಗೆ ಆಲೋಚನೆ ಮಾಡ್ತಿದ್ದ. ಉಳಿದವರೆಲ್ಲ ಊಟ ಮಾಡಲು ಹೋದ್ರು. ರಾಮಮೂರ್ತಿ ಮಾತ್ರ ಕೃಷ್ಣವೇಣಿ ಯಾವಾಗ ಬರ್ತಾಳೆ ಅಂತ ಕಾಯ್ತಾ ಕೆಲ್ಸ ಮಾಡ್ತಿದ್ದ. ಹೀಗೆ ಆ ದಿನವಿಡೀ ಕಷ್ಟಪಟ್ಟು ಕೆಲ್ಸ ಮಾಡಿ ಮನೆಗೆ ಬಂದ. ಕೃಷ್ಣವೇಣಿ ಮನೆಯಲ್ಲಿ ಪಾಯಸ ಮಾಡಿ ತಿಂತಾ ಇದ್ಲು. ಕೃಷ್ಣ, ನಿನಗೆ ಊಟ ತಾನೇ ಹೊಲಕ್ಕೆ ತಗೊಂಬರ್ಲಿಕ್ಕೆ ಹೇಳಿದ್ದು? ಹೊರಗಡೆ ಬಿಸಿಲು ಜಾಸ್ತಿ ಇತ್ತಲ್ವಾ, ಅದಕ್ಕೆ ನಾನ್ ಬರ್ಲಿಲ್ಲ. ಸ್ವಲ್ಪ ದೂರ ತಾನೇ ಕೃಷ್ಣ. ಏನ್ರಿ ಸ್ವಲ್ಪ ದೂರ, ನಿಮಗೆ ಗೊತ್ತಿಲ್ವಾ ನನಗೆ ಬಿಸಿಲಲ್ಲಿ ಬಂದ್ರೆ ಆಗೋದಿಲ್ಲ, ಆದ್ರಿಂದನೇ ನಾನು ಮನೆ ಬಿಟ್ಟು ಹೊರಗೇನೆ ಹೋಗೋದಿಲ್ಲ. ನನಗೆ ಹಸಿವಾಗುತ್ತೆ ಅಲ್ವಾ ಕೃಷ್ಣ? ಅದಕ್ಕೆ ಏನ್ ಮಾಡು ಅಂತೀರಾ? ಒಂದಿನ ತಾನೇ, ಒಂದಿನ ಊಟ ಮಾಡದಿದ್ರೆ ಏನೂ ಆಗಲ್ಲ. ಛೀ, ನನ್ ಕರ್ಮ, ಹೋಗಿ ಹೋಗಿ ನಿಮ್ನ ಮದ್ವೆ ಮಾಡ್ಕೊಂಡೆ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಕೃಷ್ಣವೇಣಿ ಗಂಡನನ್ನು ತುಂಬಾ ಅವಮಾನ ಮಾಡ್ತಿದ್ಲು. ಆದ್ರೆ ರಾಮಮೂರ್ತಿ ಮಾತ್ರ ಕೃಷ್ಣವೇಣಿನ ಏನೂ ಹೇಳ್ತಿರ್ಲಿಲ್ಲ. ಒಂದು ದಿನ ರಾಮಮೂರ್ತಿಯ ಅಕ್ಕ ಮತ್ತು ತಾಯಿ ಅವನ ಮನೆಗೆ ಬಂದ್ರು. ಇವರಿಗೆಲ್ಲ ನನ್ನಿಂದ ಕೆಲಸ ಮಾಡಿ ಹಾಕಕ್ಕೆ ಆಗೋದಿಲ್ಲ ಹಾಗೆ ಹೇಳಿ ತನ್ನ ಗಂಡನಿಗೂ ಒಂದು ಮಾತು ಹೇಳದೆ ಅಲ್ಲಿಂದ ಹೊರಟು ತನ್ನ ಮನೆಗೆ ಹೋದ್ಲು. ರಾಮಮೂರ್ತಿ ತನ್ನ ಅಕ್ಕ ತಾಯಿಯನ್ನು ನೋಡಿಕೊಂಡ. ಅಮ್ಮ, ಅವ್ರ ಅಮ್ಮನಿಗೆ ಏನೋ ಮೈಗೆ ಹುಷಾರಿಲ್ಲಂತೆ, ಅವ್ರನ್ನ ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಲ್ವಾ, ಅದಕ್ಕೆ ತಾಯಿ ಮನೆಗೆ ಹೋಗಿದ್ದಾಳೆ. ಅಯ್ಯೋ ಪರ್ವಾಗಿಲ್ಲಪ್ಪ, ಅವ್ರಿಗೂ ಯಾರಿದ್ದಾರೆ ಹೇಳು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಮನೆಯಲ್ಲಿ ಕೃಷ್ಣವೇಣಿ ಇದ್ರೂ ಕೂಡ ಅವಳ ತಂದೆ ತಾಯಿ ಅವಳ ಜೊತೆ ಮಾತಾಡ್ತಾನೇ ಇರ್ಲಿಲ್ಲ. ಅದನ್ನು ಗಮನಿಸಿದ ಕೃಷ್ಣವೇಣಿ ತನ್ನ ತಂದೆಯ ಬಳಿ ಬಂದು ತನ್ನ ತಂದೆ ಯಾಕೆ ತನ್ನ ಜೊತೆ ಮಾತಾಡ್ತಿಲ್ಲ ಅಂತ ಅರ್ಥ ಮಾಡಿಕೊಂಡು ಅವಳ ತಂದೆ ಹೊರಗಡೆ ಹೋಗುವಾಗ ಮಧ್ಯೆ ಬಂದು ನಿಂತು, ಅಪ್ಪ ನಿಂತ್ಕೊಳ್ಳಿ. ಏನಮ್ಮ, ನನ್ ಜೊತೆ ಏನ್ ಮಾತಾಡ್ಬೇಕು? ಯಾಕಪ್ಪ ನೀವ್ ಯಾರ್ ನನ್ ಜೊತೆ ಮಾತಾಡ್ತೇ ಇಲ್ಲ? ನೀನು ನಿನ್ನ ಗಂಡನ ಜೊತೆ ಸೇರಿ ಬಂದಿದ್ರೆ ಏನಮ್ಮ ಹೇಗಿದ್ದೀಯಾ, ಏನ್ ತಿಂತೀಯಾ ಅಂತ ಕೇಳ್ತಾ ಇದ್ದೆ. ನೀನು ಬಸರಿಯಾಗಿ ಬಂದಿದ್ರೆ ನಿನಗೆ ಏನ್ ಕೊಡ್ಬೇಕೋ ಅದನ್ನು ಕೊಟ್ಟು ಉಪಚರಿಸ್ತಾ ಇದ್ದೆ. ಹಾಗಾದ್ರೆ ಗಂಡ ಸರಿಯಾಗಿ ನೋಡ್ಕೊಳ್ಳೋದಿದ್ರೆ ನನಗೆ ಯಾರಪ್ಪ ದಿಕ್ಕು? ತಾಯಿ ಮನೆ ಕಣಮ್ಮ. ತಾಯಿ ಮನೆಗೆ ಬಂದ್ರೆ ನೀವು ಮತ್ತೆ ಹೀಗೆ ಮಾಡ್ತಿದ್ದೀರಾ? ನಿನ್ನ ಗಂಡ ಕುಡುಕನಾಗಿದ್ರೆ ನಿನ್ನ ನೋಡ್ಕೋಬೋದಾಗಿತ್ತು, ಅಥವಾ ಅವನಿಗೆ ಬೇರೆ ಚಟ ಏನಾದ್ರೂ ಇದ್ದಿದ್ರೆ ನಿನ್ನ ನಾವೇ ನೋಡ್ಕೋಬಹುದು. ಸರಿ, ನಿನ್ನ ಗಂಡ ಏನಾದ್ರೂ ಜಿಪುಣನಾಗಿದ್ರೆ ಅದನ್ನು ಕೂಡ ಸರಿಪಡಿಸಬಹುದಾಗಿತ್ತು. ಹಾಗಾದ್ರೆ ಅವ್ರ ಮೇಲೆ ತಪ್ಪಿಲ್ಲ ಅಂತ ಹೇಳ್ತೀರಾ? ಹಾ ಹೌದಮ್ಮ ಹೌದು, ಅವನ್ ಮೇಲೆ ತಪ್ಪಿದೆ. ನೀನು ಏನೇ ಹೇಳಿದ್ರು ನಿನ್ನ ಸಮಾಧಾನ ಪಡಿಸ್ಕೊಂಡಿದ್ದ ಅಲ್ವಾ, ಅದೇ ಅವನ್ ಮಾಡಿದ ತಪ್ಪು. ನೀನು ಶ್ರೀಮಂತಿ ಅಂತ ಗೊತ್ತಾದ್ರೂ ನಿನ್ನ ತಂದೆ ಮನೆಯಿಂದ ಹಣ ತಗೊಂಬ ಅಂತ ಹೇಳಲಿಲ್ಲ ನೋಡು, ಅದೇ ಅವನ್ ಮಾಡಿದ ತಪ್ಪು. ಅವರ ತಾಯಿ ಜೊತೆ ನಿನ್ನನ್ನು ಬಿಟ್ಟುಕೊಡದೆ ಮಾತಾಡ್ದ ನೋಡು, ಅದೇ ಅವನ್ ಮಾಡಿದ ಇನ್ನೊಂದು ತಪ್ಪು.
ಅದ್ಯಾಕಮ್ಮ, ನಾನು ನಿನ್ನ ಬಗ್ಗೆ ಎಷ್ಟೇ ಕೇಳಿದ್ರೂ ಕೂಡ ತನ್ನ ಹೆಂಡತಿಯ ಬಗ್ಗೆ ಒಂದು ಮಾತು ಕೂಡ ಹೇಳಲಿಲ್ಲ ನೋಡು. ಅದೇ ಅವನ್ ಮಾಡಿದ ಮತ್ತೊಂದು ತಪ್ಪು. ನಿನಗೆ ಒಂದು ಮಾತು ಹೇಳ, ಅವನ್ ನನಗೆ ಮಗನಾಗಿ ಹುಟ್ಲಿಲ್ಲ ಅಂತ ನಾನು ದುಃಖ ಪಡ್ತಿದ್ದೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಆ ಮಾತನ್ನು ಕೇಳಿ ಕೃಷ್ಣವೇಣಿ ರಾಮಮೂರ್ತಿ ಮಾಡಿರುವ ಕೆಲ್ಸವನ್ನು ಒಮ್ಮೆ ಕಣ್ಮುಂದೆ ಯೋಚನೆ ಮಾಡಿ ನೋಡಿದ್ಲು. ಮರುದಿನ ಕೃಷ್ಣವೇಣಿ ತನ್ನ ಗಂಡನನ್ನು ಅರ್ಥ ಮಾಡಿಕೊಂಡು ಏನು ಮಾತನಾಡದೆ ಗಂಡನ ಮನೆಗೆ ಹೋದ್ಲು. ಅದನ್ನು ನೋಡಿ ರಾಧಯ್ಯ ಸಂತೋಷಪಟ್ರು. ಮನೆಗೆ ಹಿಂತಿರುಗಿ ಬಂದ ಕೃಷ್ಣವೇಣಿಯನ್ನು ನೋಡಿ ರಾಮಮೂರ್ತಿ ಏನೂ ಮಾತನಾಡಲಿಲ್ಲ. ಈಗ ಕೃಷ್ಣವೇಣಿಯಲ್ಲಿ ಹಣದ ಅಹಂಕಾರವಿಲ್ಲ. ರಾಮಮೂರ್ತಿಯನ್ನು ಅರ್ಥ ಮಾಡಿಕೊಂಡು ಇಬ್ಬರು ಅನ್ಯೋನ್ಯವಾಗಿ ಜೀವನ ಮಾಡ್ತಿದ್ರು. ಯಾವ ತಂದೆ ತಾಯಿ ಕೂಡ ತನ್ನ ಮಗಳಿಗೆ ಬುದ್ಧಿ ಹೇಳಿದ್ರೆ ಯಾವ ಕುಟುಂಬ ಕೂಡ ಒಡೆದು ಹೋಗುವುದಿಲ್ಲ.